A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದಲ್ಲಿ ಮೊಹಮ್ಮದ್ ಸೊಲ್ಲಲಾಹು ಅಲೈವಾ ಸ್ವಲ್ಲಂ ರವರ ಈ ವರ್ಷ 1500ನೇ ವಿಶೇಷವಾಗಿ ಈದ್ ಮಿಲಾದ್ ಆಚರಣೆ ಅಜಾರ್ ಶರೀಫ್ ಮುತುವಲ್ಲಿ ಅಲ್ ಹಾಜ್ ಇಮ್ತಿಯಾಜ್ ಖಾದ್ರಿ ಮುಶ್ರೀಫ್ ಹೇಳಿಕೆ. ವಿಜಯಪುರ ನಗರದ ಪ್ರಸಿದ್ಧ ಅಜಾರ್ ಮಹಲ್ದಲ್ಲಿ ಇರುವ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈವ ಸ್ವಲ್ಲಂ ಮುಯೆ ಮುಬಾರಕ್ದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈದ್ ಮಿಲಾದ್ ಸಂದಲ್ ಕಾರ್ಯಕ್ರಮ ಗುರುವಾರ ದಿನಾಂಕ 4-9-2025ರಂದು ಸಾಯಂಕಾಲ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆಯವರೆಗೆ ವಿಜೃಂಭಣೆಯಿಂದ ನೆರವೇರುವುದು ಹಾಗೂ ದಿನಾಂಕ 5-9-2025ರಂದು ಉರುಸ್ ಕಾರ್ಯಕ್ರಮ ಜರುಗುವುದು. ಈ ವರ್ಷ 1500ನೇ ವಿಶೇಷವಾದ ಈದ್ ಮಿಲಾದ್ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಸಕ್ರಿಯವಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಅಜಾರ್ ಶರೀಫ್ ಮುತುವಲ್ಲಿ ಅಲ್ ಹಾಜ್ ಇಮ್ತಿಯಾಜ್ ಖಾದ್ರಿ ಮುಶ್ರೀಫ್ ಹೇಳಿಕೆ ಕೋರಿದರು.